ಓಂ ಗಂ ಗಣಪತಗೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ಮಕರ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ Vittalbhat ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲನೇ ಸಲ ಚಾನಲ್ ಬರ್ತಾ ಇದ್ದೀರಾ ಅಂದರೆ ದಯವಿಟ್ಟು ಮರಿದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಾಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮೊದಲನೇದಾಗಿ ಮಕರ ರಾಶಿಯ ಸಮಸ್ತ ವೀಕ್ಷಕರಿಗೂ ಸಹ 2023ನೇ ಇಸ್ವಿಯ ಆಂಗ್ಲ ನೂತನ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಈ ಹೊಸ ಸಂವತ್ಸರ ನಿಮಗೆಲ್ಲರಿಗೂ ಸಹ ಅತ್ಯುತ್ಸಾಹವನ್ನು ಕೊಡಲಿ, ಎಲ್ಲ ಆರೋಗ್ಯ ಬಾಧೆಗಳನ್ನು ಪರಿಹಾರ ಮಾಡಿಕೊಡಲಿ, ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಿಕೊಡಲಿ. ನೀವು ಏನೇನು ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿದ್ದೀರಿ ಅದೆಲ್ಲವೂ ಸಹ ಈ ಒಂದು ಹೊಸ ವರ್ಷದಲ್ಲಿ ನೆರವೇರುವಂತಾಗಲಿ, ಒಳ್ಳೆಯದಾಗಲಿ. ಈಗ ನಾನು ವೀಕ್ಷಕರೇ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದಿಂದ ಒಂದು 7-8 ಕಿಲೋಮೀಟರ್ ಒಳಗಡೆ ಸ್ವಲ್ಪ ದಟ್ಟ ಅಡವಿಯ ಒಳಗಡೆ ಇರತಕ್ಕಂತಹ ಒಂದು ಶ್ರೀ ಕ್ಷೇತ್ರ ಮರಕತ ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರ ಒಂದು ಸನ್ನಿಧಾನದಲ್ಲಿದ್ದೇನೆ. ಇಲ್ಲಿ ಅಮೃತಧಾರ ಅನ್ನುವಂತಹ ನದಿ ತೀರದಲ್ಲಿ ಇದ್ದೇನೆ. ಇಳಿದುಕೊಳ್ಳುಕೊಂಡು ನಾನು ವಿಶೇಷವಾಗಿ ಮಕರ ರಾಶಿಯವರಿಗೋಸ್ಕರ ಜನವರಿ ತಿಂಗಳಿಗೋಸ್ಕರ ಒಂದು 4 ಎಚ್ಚರಿಕೆಗಳನ್ನು ತಿಳಿಸ್ತಾ ಇದ್ದೇನೆ. ಶುಭ ವಿಚಾರಗಳಿಲ್ಲ ಅಂತಲ್ಲ, ಖಂಡಿತವಾಗಿ ಶುಭ ವಿಚಾರಗಳಿದೆ, ಆದರೆ ಎಚ್ಚರಿಕೆಗಳನ್ನು ಸಹ ತಿಳಿಸ್ತಾ ಇದ್ದೇನೆ. ಏನಪ್ಪಾ ಅಂತಂದರೆ, ಮೊದಲನೆಯ ಎಚ್ಚರಿಕೆ ಮಕರ ರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದರೆ, ಕಿರಿಕಿರಿ ಆಗತ್ತೆ. ಎಲ್ಲಿ? ಉದ್ಯೋಗದಲ್ಲಿ. ನೀವು ಎಲ್ಲಿ ಉದ್ಯೋಗ ಮಾಡ್ತಾ ಇದ್ದೀರಿ ಅಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಆಗುವಂಥ ಸಾಧ್ಯತೆ ಇದೆ. ಪ್ರತಿಯೊಬ್ಬರೂ ಸಹ ಯಾವುದೋ ಒಂದು ವಿಚಾರವಾಗಿ ನಿತ್ಯ ನಿಮ್ಮ ಹತ್ರ ಒಂದು ಜಗಳ ಮಾಡ್ತಕ್ಕಂಥದ್ದು ನಿಮಗೆ ಅನಿಸ್ಬೋದು, ಏನಪ್ಪ ಇವರು ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದ್ದಾರಲ್ಲ, ನಾನೇನು ಮಾಡ್ದೇನೆ ಜಗಳ ಮಾಡ್ತಾ ಇದ್ದಾರಲ್ಲ, ಯಾಕೆ ಹೀಗೆ ಮಾಡ್ತಾ ಇದ್ದೀರಿ, ಯಾಕೆ ನನಗೆ ಹೀಗೆ ಹಿಂಸೆ ಕೊಡ್ತಾ ಇದ್ದೀರಿ ಅಂತ ನೀವೇ ಕೇಳುವ ಸಾಧ್ಯತೆಗೂ ಸಹ ಇದೆ. ಹೀಗೆ ಆದರೆ ನಾನು ಕೆಲಸ ಬಿಟ್ಬಿಡ್ತೀನಿ ಅಂತನೋ, ರಿಸೈನ್ ಮಾಡ್ತೀನಿ ಅಂತಲೋ, ಅಥವಾ ನನ್ನಿಂದ ನೀವೇನು ಅಪೇಕ್ಷೆನೇ ಇಟ್ಕೋಬೇಡಿ ಅಂತನೋ, ಈ ಥರ ಬೇರೆ ಬೇರೆ ಆದಂತಹ ವಿಚಾರಗಳು ನಿಮ್ಮ ಬಾಯಲ್ಲಿ ಬರ್ತದೆ. ನಾನು ಬೇಡವೇ ಬೇಡ, ನಂಗೆ ಸಾಕು ಸಾಕಾಗೋಗಿದೆ ಈ ಕೆಲಸ ಅಂತ. ಸೊ ಈ ತರಹದ ಒಂದಿಷ್ಟು ಕಿರಿಕಿರಿಯನ್ನು ಅನುಭವಿಸುವಂತಹ ಸಾಧ್ಯತೆಗಳು ಜನವರಿ ತಿಂಗಳಲ್ಲಿ ಮಕರ ರಾಶಿಯರಿಗೆ ಸ್ವಲ್ಪ ಜಾಸ್ತಿ ಇದೆ. ಮನೆ ಹತ್ತಿರದಲ್ಲಿ ಆದರೂ ಮಹಾಗಣಪತಿ ದೇಗುಲ ಇದ್ದರೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿಕೊಂಡು ಗರಿಕೆ ಇತ್ಯಾದಿಗಳನ್ನ ಸಮರ್ಪಣೆ ಮಾಡಿ ಬನ್ನಿ. ಗಣಪತಿ ಅಷ್ಟೋತ್ತರವನ್ನು ಆದಷ್ಟು ಜಾಸ್ತಿ ಓದಿ ದಿನ ಮನೆಯಲ್ಲಿ ಖಂಡಿತವಾಗಿ ನಿಮಗೆ ಅನುಕೂಲವಾಗಬೇಕು. ಇಲ್ಲ ಅಂತಂದರೆ ಈ ಶುಕ್ರನ ಆರಾಧನೆ ವಿಶೇಷವಾಗಿ ಮಾಡಿಕೊಂಡಾಗ, ಕೇತುವಿನ ಆರಾಧನೆ ವಿಶೇಷವಾಗಿ ಮಾಡಿಕೊಂಡಾಗ ನಿಮಗೆ ಈ ಒಂದು ಬಾಧೆಯಿಂದ ಒಂದು ಸ್ವಲ್ಪ ಮುಕ್ತಿ ಸಿಗ್ತದೆ. ನಾವು ಕೇತು ಹಾಗೂ ಶುಕ್ರನ ಆರಾಧನೆ ಸಹಿತ ನಿಮ್ಮ ಅಂದರೆ ಮಕರ ರಾಶಿಯವರ ಎಲ್ಲ ಶತ್ರುಬಾಧೆಗಳು, ಮಾಟಮಂತ್ರಗಳು, ದುಷ್ಟದೋಷಗಳು ಈ ತರಹದ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿಯೇ ಮಹಾಪ್ರತ್ಯಂಗಿರಾ ಹೋಮವನ್ನು ನಾವು ಡಿಸೆಂಬರ್ 23ನೇ ತಾರೀಕು ಶುಕ್ರವಾರ ದಿವಸ ಮಾಡ್ತಾ ಇದ್ದೇವೆ. ದಯವಿಟ್ಟು ಯಾರ್ಯಾರು ಮಕರ ರಾಶಿಯವರು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಮಕರ ರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ. ವಿಶೇಷವಾಗಿ ನಾನು ಈ ಬಾರಿ ಒಂದು ವಿಶೇಷವಾದ ಬ್ರಾಸ್ಲೆಟನ್ನು ಸಿದ್ಧ ಮಾಡಿಸಿದ್ದೇನೆ. ಇದರಲ್ಲಿ ಒಂದು 4 ವಿಧದ ರತ್ನಗಳನ್ನು ಸೇರಿಸಲಾಗಿದೆ. ಅದರಲ್ಲಿ ನಿಮ್ಮ ದೃಷ್ಟಿದೋಷ, ಮಾಟಮಂತ್ರ ಈ ಥರದ ಸಮಸ್ಯೆಗಳನ್ನ ಪರಿಹಾರಕ್ಕೋಸ್ಕರವಾಗಿ ದೃಷ್ಟಿದೋಷ ಪರಿಹಾರಕ್ಕೋಸ್ಕರ ವ್ಯಾಘ್ರನೇತ್ರ ರತ್ನಗಳನ್ನು ಹಾಗೂ ನಿಮ್ಮ ಎಲ್ಲ ಶತ್ರುಬಾಧೆ, ಮಾಟಮಂತ್ರ ಇತ್ಯಾದಿ ದೋಷಗಳನ್ನು, ನೆಗೆಟಿವ್ ಎನರ್ಜೀಸ್ ಇದರ ದೋಷ ನಿವಾರಣೆಗೋಸ್ಕರವಾಗಿ ಜ್ವಾಲಾಮುಖಿ ರತ್ನಗಳು ಅಂತ ಒಂದು 6 ಜ್ವಾಲಾಮುಖಿ ರತ್ನಗಳನ್ನು, ಏನು ಭೂಮಿ ಭೂಕಂಪ ಇದಾಗಿ ಜ್ವಾಲಾಮುಖ ಹೊರಗಡೆ ಸ್ಫೋಟವಾಗುತ್ತಲ್ಲ, ಅದು ಹೊರಗೆ ಬಂದು ಲಾವಾರಸ ಗಟ್ಟಿಯಾಗಿ ಈ ಜ್ವಾಲಾಮುಖಿ ರತ್ನಗಳಾಗತ್ತೆ. ಸೊ ಅದರಿಂದ 6 ಜ್ವಾಲಾಮುಖಿ ರತ್ನಗಳನ್ನು ವಿಶೇಷವಾಗಿ ಮಹಾಪ್ರತ್ಯಂಗಿರಾ ಹೋಮದಲ್ಲಿ ಅಮಾವಾಸ್ಯೆ ಶುಕ್ರವಾರ ಡಿಸೆಂಬರ್ 23ನೇ ತಾರೀಕು ಎನರ್ಜೈಸ್ ಮಾಡಿ ನಿಮಗೆಲ್ಲರಿಗೂ ಸಹ ಕೊಡ್ತಾ ಇದ್ದೇನೆ. ಇದನ್ನು ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲೂ ಸಹ ಇದನ್ನಿಟ್ಟು ಎನರ್ಜೈಸ್ ಮಾಡಿ ಇದನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇನೆ, ಆಯ್ತಲ್ವಾ? ಸೊ ಇವಾಗಿತ್ತು ಒಂದು ದಿವಸ ಪೂಜೆ ಮಾಡ್ತೇವೆ. ಇದನ್ನು ಇಲ್ಲಿಂದ ನಮ್ಮ ಯಾಗಶಾಲೆಗೆ ತೆಗೆದುಕೊಂಡು ಹೋಗ್ತೇವೆ. ಯಾಗಶಾಲೆಯಲ್ಲಿ ವಿಶೇಷವಾಗಿ ಇದನ್ನು ಹೋಮದ ದಿವಸ ಎನರ್ಜೈಸ್ ಮಾಡ್ತೇವೆ. 24ನೇ ತಾರೀಕು ಬೆಳಗ್ಗೆ ಎದ್ದು ಎಲ್ಲ ಯಾರ ಸಂಕಲ್ಪ ಸೇವೆ ಕೊಟ್ಟವರಿಗೆಲ್ಲರಿಗೂ ಸಹ ಇದನ್ನು ಕಳಿಸ್ಕೊಡ್ತೇವೆ. 23ನೇ ತಾರೀಕು ಅಮಾವಾಸ್ಯೆ ಶುಕ್ರವಾರ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಇಡೀ ಹೋಮ ನೀವು ಲೈವ್ ನೋಡ್ತೀರಾ. ಒಳ್ಳೇದಾಗಲಿ. ಸಂಕಲ್ಪ ಸೇವೆ ದಯವಿಟ್ಟು ಹೆಸರು ಕೊಟ್ಕೊಳ್ಳಿ ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ. ಈ ಥರ ಇದನ್ನು ನೀವು ಎಡಗೈಗಾಗಿ ಅಥವಾ ಬಲಗೈಗೆ ನೀವು ಧಾರಣೆ ಮಾಡ್ಕೊಳ್ಬಹುದು ಈಸಿಯಾಗಿ. ಮಕರ ರಾಶಿಯವರೆಲ್ಲರೂ ಸಹ ಕಡ್ಡಾಯವಾಗಿ ಇದನ್ನ ಇಟ್ಕೊಳ್ಳುವಂಥದ್ದು, ಆಯ್ತಲ್ವಾ? ನೆಕ್ಸ್ಟ್ ಇನ್ನು ಎರಡನೆಯ ಎಚ್ಚರಿಕೆ ಮಕರ ರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದರೆ ಒಂದು ಆರೋಗ್ಯ ಅಥವಾ ದೈಹಿಕವಾದಂತಹ ಒಂದು ಸಮಸ್ಯೆಯನ್ನು ಮಾಡ್ಕೊಳ್ತೀರಿ ನೀವು ಅಂತ ಕಂಡು ಬರ್ತಾ ಇದೆ. ಅಂದರೆ ನೀವು ವಿಶೇಷವಾಗಿ ಅದರಲ್ಲೂ ಸಹ ಪ್ರಯಾಣ ಮಾಡುವಾಗ, ಅಂದರೆ ಗಾಡಿ ಓಡಿಸ್ಬೇಕಾದ್ರೆ ಬಿದ್ದು ಏಟ್ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಬೇರೆ ಜೊತೆಗೆ ಹೋದ್ರಿ ನೀವೇನು ಗಾಡಿ ಓಡಿಸಿಲ್ಲ ಬಟ್ ಅವನು ಸರಿಯಾಗಿ ಓಡಿಸಿಲ್ಲ, ಏನೋ ಸ್ಕಿಡ್ ಆಯಿತು ಬಿದ್ದು ನೀವು ಏಟೆ ಆಯಿತು ಅಂತ, ಇದರ ಸ್ವಲ್ಪ ಒಂದು ಆರೋಗ್ಯವಾದ ವಿಶೇಷವಾಗಿ ಶರೀರದ ಮೇಲೆ ಗಾಯವನ್ನು ಮಾಡಿಕೊಳ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಮಕರ ರಾಶಿಯವರು ಹೆಚ್ಚಿನದಾಗಿ ಕಂಡು ಬರ್ತಾ ಇದೆ. ಸೊ ಆದ್ದರಿಂದ ಇದನ್ನು ನೀವು ಬಹಳ ಗಮನಿಸಿಟ್ಕೊಳ್ಬೇಕು. ಜನವರಿ ತಿಂಗಳಲ್ಲಿ ಏನೋ ನಡೆದಾಡುವಾಗಲಿ ಪ್ರತಿ ದಿವಸವೂ ಸಹ ಬಹಳ ಕೇರ್ಫುಲ್ ಆಗಿ ನಿಮ್ಮ ಶರೀರವನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ.
ಈ ಸ್ತ್ರೀಯರಾಗಿದ್ದರೆ, ಉದಾಹರಣೆಗೆ ಮಕರ ರಾಶಿಯ ಸ್ತ್ರೀಯರಾಗಿದ್ದರೆ ಅಡುಗೆಯನ್ನು ಮಾಡಬೇಕಾದ್ರೆ ಮನೆಯಲ್ಲಿ ತರಕಾರಿ ಹೆಚ್ಚುವಂದ ಹಿಡಿದು ಗ್ಯಾಸ್ ಸ್ಟವ್ ಮುಂದೆಯಿಂದ ಹಿಡಿದು ಕುದಿಯುವ ಎಣ್ಣೆ ಒಗ್ಗರಣೆ ಅಡುಗೆ ಮಾಡ್ಲಿಕ್ಕೆ ಬಳಸ್ತಿರಲ್ಲ. ಸೊ ಈ ಎಲ್ಲ ವಿಚಾರಗಳಲ್ಲಿಯೂ ಸಹ ಶರೀರದ ಬಗ್ಗೆ ಗಮನ ಹರಿಸಬೇಕು. ಶರೀರದ ಮೇಲೆ ಯಾವುದೇ ಗಾಯ ಇತ್ಯಾದಿಗಳು ಸುಡಬಾರದು ಅಂತ. ಇನ್ನು ಗಂಡಸರಾಗಿರಬಹುದು, ಗಾಡಿ ಓಡಿಸ್ಬೇಕಾದ್ರೆ ಆಗಿರಬಹುದು, ಹೊರಗಡೆ ಓಡಾಡಬೇಕಾದ್ರೆ ಆಗಿರಬಹುದು, ಮನೆಯಲ್ಲೇ ಓಡಾಡಬೇಕಾದ್ರೆ ಹೆಂಗಸರಿರಲಿ ಗಂಡಸರಿರಲಿ ವಯೋಧರಲ್ಲಿ ಎಣ್ಣೆ ಚೆಲ್ಲಿರ್ತದೆ, ನೀರು ಚೆಲ್ಲಿರ್ತದೆ, ನೋಡದೆ ನಡೆದಾಡಿದ್ರೆ ಜಾರು ಬಿದ್ದೆ ಸೊಂಟ ಮುರಿದೋಯ್ತು, ಜ್ವರ ಸಿಕ್ಕಾಪಟ್ಟೆ ನೀವು ಹೇಳ್ದಂಗೆ ಆಗೋಯ್ತು. ಇವಾಗ ನೀವು ಏನೋ ಒಂದು ಎಡವಟ್ಟಾದ್ಮೇಲೆ ನೀವು ಮೆಸೇಜ್ ಹಾಕೋ ಫೋನ್ ಮಾಡೋ, ಗುರುಳೇ ನೀವು ಹೇಳ್ದಂಗೆ ಇದು ಎಡವಟ್ಟಾಗೋಯ್ತು ಅಂದ್ರೆ ನನಗೆ ಖುಷಿ ಆಗಲ್ಲ, ನನಗೆ ದುಃಖ ಆಗುತ್ತೆ ನಾನು ಹೇಳ್ದಂಗೆ ಆಯಿತು ಅಂದ್ರೂ. ಸೊ ಆದ್ರಿಂದಾಗಿ ಇದು ಆಗದೇ ಇರಲಿ, ನಿಮ್ಗೆ ಯಾರಿಗೂ ಸಹ ಇದಾಗಬಾರ್ದು, ಆರೋಗ್ಯ ಬಾಧೆಗಳೇ ಆಗಬಾರದು ಅನ್ನುವಂಥದ್ದು ನನ್ನ ಉದ್ದೇಶ. ಸೊ ಆದ್ರಿಂದ ಇದರಲ್ಲಿ ಇನ್ನೇನಾಗ್ತದಪ್ಪ ಅಂತಂದರೆ ಸ್ವಲ್ಪ ನಿಮ್ಮಲ್ಲಿ ಆಲಸ್ಯವೂ ಜಾಸ್ತಿ ಆಗಿರ್ತದೆ. ಇದೊಂದು ತಿಂಗಳು ಮಾತ್ರ, ಫೆಬ್ರವರಿ ತಿಂಗಳಿಂದ ಆಚೆಗೆ ನಿಮ್ಗೆ ಅಷ್ಟು ಆಲಸ್ಯ ಇರಲ್ಲ, ಸ್ವಲ್ಪ ಎನರ್ಜೆಟಿಕ್ ಆಗಿರ್ತೀರ. ಬಟ್ ಜನವರಿ ತಿಂಗಳು ನಿಮ್ಮ ಆಲಸ್ಯವಾಗಿರುವ ನಿಮ್ಮ ಕೊನೆಯ ತಿಂಗಳು. ಆದ್ದರಿಂದ ನಿಮಗೆ ಆಗಲೇ ಇರತಕ್ಕಂಥ ಆರೋಗ್ಯ ಬಾಧೆಗಳು, ಅವಾಗೇನು ಸ್ವಲ್ಪ ಹೊಟ್ಟೆ ನೋಯ್ತಾ ಇತ್ತು ಸರ್, ಒಂದು ವಾರ ಆಯಿತು, ಅಯ್ಯೋ ಸರಿ ಹೋಗುತ್ತೆ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಜ್ವರ ಬಂದು 3-4 ದಿವಸ ಆಗಿತ್ತು, ಅಯ್ಯೋ ಬಿಡು ಸರಿ ಹೋಗುತ್ತೆ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ, ವಾತಾವರಣ ಸರಿ ಇಲ್ವಲ್ಲ, ಆರೋಗ್ಯ ಸರಿ ಸುಮ್ಮನೆ ಹೋಗುತ್ತೆ, ನಂಗೆ ಗೊತ್ತೇ ಇರಲ್ಲ. ಸೊ ಈ ಥರ ನೀವು ಆ ಆರೋಗ್ಯವನ್ನು ತಾತ್ಸಾರ ಮಾಡಿ, ಅನಾರೋಗ್ಯವನ್ನು ತಾತ್ಸಾರ ಮಾಡಿ ನೀವು ಅನಾರೋಗ್ಯವನ್ನು ವೃದ್ಧಿ ಮಾಡ್ಕೊಂಡು ಬಿಡ್ತೀರಿ ಮಕರ ರಾಶಿಯವರು. ಸೊ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಆದ್ರಿಂದ ಡಿಸೆಂಬರ್ 23ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಪರ್ವಕಾಲದಲ್ಲಿ ನಾನು ವಿಶೇಷವಾಗಿ ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇನೆ. ಈ ಒಂದು ಬ್ರೇಸ್ಲೆಟಲ್ಲಿ 6 ಕೃಷ್ಣವೀಟಿಕಾ ರತ್ನಗಳಿದೆ. ಕೃಷ್ಣವೀಟಿಕಾ ರತ್ನಗಳನ್ನು ಮಹಾಮೃತ್ಯುಂಜಯ ಹೋಮದಲ್ಲಿ ಎನರ್ಜೈಸ್ ಮಾಡಿಕೊಂಡು, ಅಮ್ಮನವರ ಸನ್ನಿಧಿಯಲ್ಲಿ ಎನರ್ಜೈಸ್ ಮಾಡಿಕೊಂಡು ನಿಮಗೆ ಕೊಟ್ಟಾಗ, ಇದನ್ನು ಧಾರಣೆ ಮಾಡಿಕೊಂಡಾಗ ಸ್ವಲ್ಪ ಆರೋಗ್ಯದತ್ತ ನಿಮ್ಮ ಚಿತ್ತ ಸ್ವಲ್ಪ ಬಂದು ಸ್ವಲ್ಪ ಎಂತ ಹೇಳ್ತೀರಿ, ನೀವು ಆರೋಗ್ಯ ಬಗ್ಗೆ ಗಮನ ಹರಿಸ್ತೀರಾ, ಸ್ವಲ್ಪ ಚೆನ್ನಾಗಿ ಆರೋಗ್ಯ ಬರ್ತದೆ. ಆಮೇಲೆ ತೆಗೆದುಕೊಳ್ಳುವ ಔಷಧೋಪಚಾರಗಳು ಕೆಲಸ ಮಾಡುತ್ತೆ. ಸೊ ಎಷ್ಟೋ ಔಷಧಿ ಕೆಲ ಸಮಸ್ಯೆಗಳಲ್ಲಿ ಏನಾಗುತ್ತೆ ಅಂದರೆ, ನಾವೆಲ್ಲ ಮೆಡಿಸಿನ್ಸ್ ಮಾಡ್ತಿದ್ದೀವಿ ರೀ, ಅದು ಕೆಲಸನೇ ಮಾಡೋದೇ ಇಲ್ಲ, ಅಯ್ಯೋ ನಾವು ಅದು ತೊಗೊಂಡೆ ಇದು ತೊಗೊಂಡೆ, ಆ ಎಲ್ಲ ಕಡೆ ಹೋದೆ, ಎಲ್ಲ ಟ್ರೈ ಮಾಡಿದೆ, ಬಟ್ ಆಗ್ತಾ ಇಲ್ಲ ಅಂತ. ಯಾಕೆ ಆಗ್ತಾ ಇಲ್ಲ? ದೈವ ಸಾನ್ನಿಧ್ಯ ಅಥವಾ ದೈವಾನುಗ್ರಹ ಇಲ್ಲದ ಕಾರಣ, ಕೊರತೆಯ ಕಾರಣ. ಸೊ ಅದರಿಂದ ಮಹಾಮೃತ್ಯುಂಜಯ ಹೋಮದ ಭಸ್ಮ, ಮಹಾಪ್ರತ್ಯಂಗಿರ ಹೋಮದ ಭಸ್ಮ, ಎಲ್ಲ ಹೋಮಗಳ ಭಸ್ಮ ಕುಂಕುಮಾರ್ಚನೆಯನ್ನು ಕಳಿಸ್ಕೊಡ್ತೇನಲ್ಲ, ಡೈಲಿ ಹಣೆಗೆ ಹಚ್ಕೊಳ್ಳಿ, ಒಳ್ಳೇದಾಗಲಿ ಅಲ್ವೇ? ಸೊ ಆದ್ದರಿಂದ ಬೇಗ ವಿವಾಹಕ್ಕೆ ಅನುಕೂಲವಾಗಲಿ, ಸಿದ್ಧಿಗೆ ಅನುಕೂಲವಾಗಲಿ ಅನ್ನುವಂಥದ್ದು ಉದ್ದೇಶ, ಆಯಿತಾ? ಯಾವುದೇ ರೀತಿಯಾದ ಇತರೆ ಕಾರಣಗಳಿಲ್ಲ. ಒಂದೇ ಇದು ಎರಡನೇ ಎಚ್ಚರಿಕೆ ಆಯಿತು. ಇನ್ನು ಮೂರನೇ ಎಚ್ಚರಿಕೆ, ಮಕರ ರಾಶಿಯವರಿಗೆ ಈ ಜನವರಿ ತಿಂಗಳಿಗೋಸ್ಕರ ಮೂರನೆಯ ಪ್ರಧಾನವಾದಂತಹ ಎಚ್ಚರಿಕೆ ಏನಪ್ಪ ಅಂತಂದರೆ, ಇಲ್ಲಿ ಏನು ಶುಕ್ರನ ಸಂಚಾರ ಹಾಗೂ ರವಿಯ ಸಂಚಾರ. ಇಲ್ಲೇನಾಗತ್ತಪ್ಪ ಅಂತಂದರೆ, ಶುಕ್ರ ಹಾಗೂ ರವಿ ಸಂಯೋಗವಾಗಿ ನಿಮ್ಮ ರಾಶಿಯಲ್ಲಿಯೇ ಜನವರಿ 16ನೇ ತಾರೀಕು ನಂತರ, ಅಂದರೆ ಈ ಮಕರ ಸಂಕ್ರಮಣ 14ಕ್ಕಾಗತ್ತಲ್ಲ, 14ನೇ ತಾರೀಕಿಂದ ಆಚೆಗೆ ನಿಮ್ಮ ರಾಶಿಯಲ್ಲೇ ಶುಕ್ರ ಹಾಗೂ ರವಿಯ ಪರಸ್ಪರ ಸಂಯೋಗ, ಅಂದರೆ ಅದೇ ಒಂದೇ ರಾಶಿಯಲ್ಲಿ ನಿಮ್ಮ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಇದರಿಂದ ಏನಾಗತ್ತಪ್ಪ ಅಂದರೆ ಆರ್ಥಿಕವಾದಂಥ ಒಂದು ಸಡನ್ ಮುಗ್ಗಟ್ಟು ಬರುವ ಸಾಧ್ಯತೆ ಇದೆ. ಸಡನ್ನಾಗಿ ದುಡ್ಡಿಲ್ದಂಗೆ ಆಗೋಯ್ತು, ನಾ ಹೇಳಿದಾಗ ಇವಾಗ ಆರೋಗ್ಯ ಬಾಧೆ ಆಯಿತು, ಹಾಸ್ಪಿಟಲೈಸೇಷನ್ನು, ಖರ್ಚು ಮಾಡೋಕ್ಕೆ ದುಡ್ಡಿಲ್ಲ. ಬೇರೆ ಏನೋ ಒಂದು ವಿಚಾರಕ್ಕೆ ಅರ್ಜೆಂಟ್ ದುಡ್ಡು ಬೇಕು, ಖರ್ಚು ಮಾಡೋಕ್ಕೆ ದುಡ್ಡಿಲ್ಲ. ಈ ಥರ ಸಡನ್ ಕೈ ಕಟ್ಟದಂಗೆ ಆಗುತ್ತೆ. ಆರ್ಥಿಕ ವಿಚಾರದಲ್ಲಿ ಸಡನ್ ಕೈ ಕಟ್ಟದಂಗೆ ಆಗುತ್ತೆ. ಆದ್ದರಿಂದ ಈಗೇನಾದ್ರು ನಿಮ್ಮಲ್ಲಿ ಚೆನ್ನಾಗಿ ದುಡ್ಡಿದೆ ಅಂತಾದರೆ ಅದನ್ನು ಹಾಗೆ ಉಳಿಸ್ಕೊಳ್ಳಿ, ಎಲ್ಲೂ ಖರ್ಚಾಗದಂಗೆ. ಯಾಕೆಂದರೆ ಜನವರಿ ತಿಂಗಳ ಅರ್ಧ ಭಾಗ ಕಳೀತು ಅಂತಂದರೆ ನಿಮಗೆ ಸಡನ್ನಾಗಿ ಆರ್ಥಿಕ ಬಾಧೆಗಳಾಗುವ ಸಾಧ್ಯತೆ ತೀರಾ ತೀರಾ ಜಾಸ್ತಿ ಇದೆ ಅಂತ ಕಂಡು ಬರ್ತಾ ಇದೆ, ಗೊತ್ತಲ್ವಾ? ಸೊ ಆ ಸಡನ್ನಾಗಿ ಬರ್ತಕ್ಕಂತಹ ಆರೋಗ್ಯ ಬಾಧೆಗಳು, ಆರ್ಥಿಕ ಬಾಧೆಗಳಿಗೆ ನಿಮ್ಮನ್ನು ನೀವು ಸದೃಢವಾಗಿ ಇಟ್ಕೊಳ್ಬೇಕು ಅಂದರೆ ಗ್ರಹ ಶಾಂತಿ ಬೇಕು. ಸೊ ಅದರಿಂದ ಡಿಸೆಂಬರ್ 23ನೇ ತಾರೀಕು ಶುಕ್ರವಾರವೇ ಶುಕ್ರ ಶಾಂತಿ ಸಹಿತ ರವಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋಕೆ ದಯವಿಟ್ಟು ಮರಿಬೇಡಿ. ಇನ್ನು ನಾಲ್ಕನೆಯ ಅತಿ ಪ್ರಮುಖವಾದಂತಹ ಎಚ್ಚರಿಕೆ ಮಕರ ರಾಶಿಯ ಅವರಿಗೆ ಏನಪ್ಪಾ ಅಂತಂದರೆ ದಂಪತಿಗಳಿಗೆ, ವಿಶೇಷವಾಗಿ ದಂಪತಿಗಳಿಗೆ ಏನಾಗಲಿದೆಯಪ್ಪ ಅಂತಂದರೆ ಸ್ವಲ್ಪ ದೃಷ್ಟಿ ಜಾಸ್ತಿಯಾಗಿ ಗಂಡ ಹೆಂಡತಿಯ ಜಗಳ ಜಾಸ್ತಿ ಆಗುತ್ತೆ. ಮಕರ ರಾಶಿಯ ದಂಪತಿಗಳಿಗೆ ಏನಾಗುತ್ತೆ, ಸ್ವಲ್ಪ ದೃಷ್ಟಿ ಜಾಸ್ತಿ ಆಗುತ್ತೆ. ಕೆಲವು ನೋಡಬಾರದ ಕಣ್ಣುಗಳು ನೋಡಿ, ನೋಡೋ ಇವರು ಚೆನ್ನಾಗಿದ್ದಾರೆ, ಇವ್ರ ಜೋಡಿ ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಇವ್ರು ಇರ್ತಾರೆ ಅಂದ ತಕ್ಷಣ ಏನಾಗುತ್ತೆ, ಆ ದೃಷ್ಟಿಯಿಂದ ಏನಾಗುತ್ತೆ, ಮನೆಗೆ ಬಂದು ನೀವು ಕಿತ್ಲಾಡೋಂಗಾಗುತ್ತೆ. ದೃಷ್ಟಿಯಿಂದ ಏನಾಗುತ್ತೆ, ಮನೆಗೆ ಬಂದು ನೀವು ಕಿತ್ತಾಡೋಂಗೆ ಜಗಳ ಆಡೋಂಗೆ ಆಗುತ್ತೆ, ಗಂಡ ಹೆಂಡತಿ ಜಗಳ ಆಗುತ್ತೆ. ಸೊ ಅದು ಆಗಬಾರದು ಅನ್ನುವಂಥದ್ದು ಉದ್ದೇಶ, ಆಯ್ತಲ್ವಾ? ಸೊ ಅದು ಆಗಬಾರದು ಅಂದರೆ ಏನು ಮಾಡಬೇಕು? ಆಗಬಾರದು ಅಂತಂದರೆ ಬಹುಮುಖ್ಯವಾಗಿ ನೀವು ದೃಷ್ಟಿ ಆಗದಂಗೆ ಸ್ವಲ್ಪ ಕೇರ್ ವಹಿಸಬೇಕು. ಆಗ ದೇವತಾರಾಧನೆ ಬೇಕು. ಅದಕ್ಕೋಸ್ಕರ ನಾವು ಮಹಾಪ್ರತ್ಯಂಗಿರ ಹೋಮವನ್ನು ಮಾಡಿ ಆ ಮಹಾಪ್ರತ್ಯಂಗಿರ ಹೋಮದಲ್ಲಿ ಈ ಒಂದು ಬ್ರಾಸ್ಲೆಟನ್ನು ಎನರ್ಜೈಸ್ ಮಾಡ್ತೇವೆ. ಇದರಲ್ಲಿ ಏನಪ್ಪಾ ಅಂದರೆ ಬಹುಮುಖ್ಯವಾಗಿ ವ್ಯಾಘ್ರನೇತ್ರ ರತ್ನಗಳು ಅಂತ 4 ವ್ಯಾಘ್ರನೇತ್ರ ರತ್ನಗಳನ್ನು ಇದರಲ್ಲಿ ಅಳವಡಿಸಲಾಗಿದೆ. ಈ ವ್ಯಾಘ್ರನೇತ್ರ ರತ್ನಗಳಿಂದ ಏನಾಗಲಿದೆ ಅಂದರೆ ದೃಷ್ಟಿ ಬಾಧೆಗೆ ಇದು ಒಂಥರ ರಕ್ಷಾ ಕವಚ ಇದ್ದಂಗೆ ದೃಷ್ಟಿ ಬಾಧೆಗೆ ವ್ಯಾಘ್ರನೇತ್ರ ರತ್ನಗಳು. ಇಲ್ಲೇನಾಗುತ್ತೆ, ನಾವು ಊರ ಮೇಲಿರೋ ಮುಳ್ಳೆಲ್ಲ ತೆಗಿಲಿಕ್ಕಾಗಲ್ಲ, ನಮ್ಮ ಕಾಲಿಗೆ ಚಪ್ಪಲಿ ಹಾಕೋಬೇಕು. ಆದ್ದರಿಂದ ಈ ವ್ಯಾಘ್ರನೇತ್ರ ರತ್ನಗಳು ಹಾಗೂ ಜ್ವಾಲಾಮುಖಿ ರತ್ನಗಳು ಮಹಾಪ್ರತ್ಯಂಗಿರ ಹೋಮದಲ್ಲಿ ಎನರ್ಜೈಸ್ ಆಗಿರತಕ್ಕಂಥದ್ದು ನಿಮಗೆ ಖಂಡಿತವಾಗಿ ಒಂದು ರಕ್ಷಾ ಕವಚದಂತೆ ಇದು ನಿಮ್ಮನ್ನು ಕಾಪಾಡಲಿದೆ. ಆದ್ದರಿಂದ ದಯವಿಟ್ಟು ಯಾರ್ಯಾರು ಮಕರ ರಾಶಿಯವರು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮಕರ ರಾಶಿ ಎಂಬ ನಿಮ್ಮ ರಾಶಿಯಾಗಿ ನಿಮ್ಮ ವಿಳಾಸವನ್ನು ಕಡ್ಡಾಯವಾಗಿ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಈ ಒಂದು ರತ್ನಗಳು ನಿಮ್ಮನ್ನು ಖಂಡಿತವಾಗಿ ಅನುಕೂಲವಾಗಿ ನಿಮ್ಮನ್ನು ಅಂತ ನಿಮಗೆ ಸ್ವಲ್ಪ ಅನುಕೂಲವಾಗಲಿದೆ. ಇಲ್ಲಿ ಈ ದಾಂಪತ್ಯದ ವಿಚಾರ ಬಂತು ಅಂದರೆ ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು ಅಂತ ಹಾಗೂ ವಿವಾಹಿತರಿಗೆ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂದರೂ ಸ್ವಯಂವರ ಪಾರ್ವತಿ ಆರಾಧನೆ ಬಹು ವಿಶೇಷ. ನಾವು ಈ 23ನೇ ತಾರೀಕು ಶುಕ್ರವಾರ, ಶುಕ್ರ ಅಂದರೆ ವಿವಾಹಕಾರಕ, ನಿಮ್ಮ ರಾಶಿಯಲ್ಲೇ ಇರ್ತಾನೆ, ಸಪ್ತಮಕ್ಕೆ ಶುಕ್ರ ದೃಷ್ಟಿ ಇರ್ತದೆ. ಸೊ ಅವಿವಾಹಿತ ಮಕರ ರಾಶಿಯವರಿಗೆ ವಿವಾಹ ಸಿದ್ಧಿಗೆ ಅನುಕೂಲವಾಗಲಿಕ್ಕೂ ಸಹ ಸಾಧ್ಯತೆಗಳು ಜಾಸ್ತಿ ಇದೆ. ಆದರೆ ಅದನ್ನು ಯಾರು ತಪ್ಪಿಸಿ ಹಾಕಬಾರದು. ನಿಮಗೆ ಅನುಕೂಲ ಅನುರೂಪ ವಧು ವರ ಪ್ರಾಪ್ತಿಯಾಗಿ ವಿವಾಹ ಸಿದ್ಧಿಯಾಗಬೇಕು ಅಥವಾ ಮದುವೆ ಆಗಿರತಕ್ಕಂಥವರಾಗಿದ್ದಲ್ಲಿ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ.
23ನೇ ತಾರೀಕು. ಸೊ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಕೊನೆಯದಾಗಿ ಒಂದು ಎಚ್ಚರಿಕೆ ಕೊಡ್ತಕ್ಕಂಥದ್ದೇನಪ್ಪ ಅಂತಂದರೆ, ಮನಃಕಾರಕನಾದಂತಹ ಚಂದ್ರನ ಒಂದು ಸಂಚಾರ ನೋಡಿದಾಗ ನಿಮಗೆ ಅಲ್ಲಲ್ಲಿ ಅಂತಂದರೆ ಮಕರ ರಾಶಿಯವರಿಗೆ ಈ ಜನವರಿ ತಿಂಗಳ ಅಲ್ಲಲ್ಲಿ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಹಿನ್ನಡೆ, ಅಂದರೆ ಯಾವುದನ್ನು ಮಾಡ್ಲಿಕ್ಕೆ ಉತ್ಸಾಹನೇ ಇಲ್ಲ ಗುರುಗಳೇ, ಎಲ್ಲದೂ ಇದೆ ಬಟ್ ಮಾನಸಿಕದೇನೋ ಮಾಡಬೇಕಿತ್ತು ಬಟ್ ಮಾಡಕ್ಕೆ ಆಗ್ತಾ ಇಲ್ಲ, ಬೇಜಾರಾಗ್ತಾ ಇದೆ, ಏನೋ ಒಂಥರ ಲೋನ್ಲಿನೆಸ್ ಕಾಡ್ತಾ ಇದೆ, ಏನೋ ಒಂಥರ ಆಗ್ತಾ ಇದೆ ಅಂತಿರಲ್ಲ, ಅದು ಸ್ವಲ್ಪ ಲೇಸಿನೆಸ್. ಈ ಒಂದು ತಿಂಗಳು ಮಾತ್ರ ಅದು ನಿಮ್ಮಲ್ಲಿ ಇರಲಿದೆ. ಸೊ ಅದರ ನಂತರ ಸ್ವಲ್ಪ ಕಡಿಮೆ ಆಗಬೇಕದು. ಸೊ ಅದನ್ನು ಈಗಲಿಂದಲೇ ಅದು ರೂಟ್ ಕಾಸ್ನೇ ಕ್ಲಿಯರ್ ಮಾಡಬೇಕು. ಆದ್ದರಿಂದಾಗಿ ನಾವು ಈ ಒಂದು ಇದರಲ್ಲಿ ಬಹು ವಿಶೇಷವಾಗಿ ನಾವು ಹಾಕ್ತಕ್ಕಂಥದ್ದು ಈ ಶ್ವೇತಚಂದ್ರಿಕಾ ಅನ್ನುವಂಥ 6 ರತ್ನಗಳನ್ನೇನಿಟ್ಟಿದ್ದೀವಲ್ಲ, ಆ ಶ್ವೇತಚಂದ್ರಿಕಾ ರತ್ನಗಳು ಚಂದ್ರ ಶಾಂತಿ ಹವನದಲ್ಲಿ ಎನರ್ಜೈಸ್ ಆಗಿ ನಿಮಗೆ ನಾವು ಕಳಿಸ್ಕೊಡೋದ್ರಿಂದಾಗಿ ಇದು ದಾಂಪತ್ಯದಲ್ಲೂ ಸುಖವನ್ನು ಕೊಡ್ತದೆ, ನಿಮಗೂ ಒಂದು ಮಾನಸಿಕ ನೆಮ್ಮದಿ ಕೊಡ್ತದೆ. ವಿಷ್ಣು ಸಹಸ್ರನಾಮವನ್ನು, ವಿಷ್ಣು ಅಷ್ಟೋತ್ತರವನ್ನು ನೀವು ಪಠನೆ ಮಾಡ್ತಾ ಇದ್ದರೆ ಖಂಡಿತವಾಗಿ ಮಾನಸಿಕವಾಗಿ ಒಂದು ನೆಮ್ಮದಿ ಸಿಗ್ತದೆ. ಸೊ ಇದೆಲ್ಲವೂ ಸಹ ಒಂದೇ ಒಂದು ಸಂಕಲ್ಪ ಸೇವೆಯಲ್ಲಾಗೋದ್ರಿಂದಾಗಿ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಇಡೀ ಹೋಮ ನೀವು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿವಿನಾಶನಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣೇ ನಮೋಸ್ತುತೆ.